Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಏನಕ್ಕೆ ವೀಡಿಯೋ ಮಾಡ್ತಿರೋದು ಅಂದರೆ, ಸುಮ್ಮನೆ ಹಾಗೆ ರ್ಯಾಂಡಮಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ವೀಡಿಯೋಸ್ ಇದೆ, ಇನ್ನು ಅಪ್ಲೋಡ್ ಮಾಡಲಿಕ್ಕೆ ಮಾಡ್ತೀನಿ. ಬಟ್ ಏನಪ್ಪ ಅಂದರೆ, ಒಂದು ಕ್ಲಾರಿಟಿ ಕೊಡೋಣ ನಿಮಗೆ ಅಂತ ಹೇಳ್ಬಿಟ್ಟು. ಜನವರಿ ಸಿಕ್ಸ್ತು ಸ್ವಲ್ಪ ಕೀ ಹ್ಯಾಂಡ್ ಓವರ್ ಮಾಡ್ತಾರೆ ಅಂತ ನಿಮಗೆ ಹೇಳಿದ್ದೆ. ಬಟ್ ಏನಾಯಿತು ಅಂತ ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ. ಕೋಗಿಲದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿ ಅದೆಲ್ಲ ಇನ್ನು ಏನೂ ಸಾರ್ಟ್ ಔಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಡೇಟ್ನ ಮುಂದಕ್ಕೆ ಹಾಕಿದ್ದಾರೆ. ಹಾಗಾಗಿ ಡೇಟು ಫಿಫ್ಟೀನ್ತ್ ಅಥವಾ ಟ್ವೆಂಟಿ ಫಿಫ್ತ್ ಇಷ್ಟು ಇವೆರಡು ಡೇಟಲ್ಲಿ ಯಾವತ್ತಾದರೂ ಮಾಡ್ತಾರೆ ಅಂತ ಹೇಳಿದ್ದಾರೆ. ಕೋಗಿಲದ್ದು ಸ್ವಲ್ಪ ಕ್ಲಾರಿಟಿ ಕೊಡ್ರಿ ಅಂತ ತುಂಬ ಜನ ಕೇಳಿದ್ರು. ಕೋಗಿಲದ್ದು ಅಂದರೆ ಸರ್ಕಾರದವರು ಇವಾಗ ಕೊಡಲೇಬೇಕು ಅವ್ರಿಗೂ ಜಾಗನ. ಹಾಗಾಗಿ ಎಲ್ಲಿ ರೆಡಿಯಾಗಿದೆ ಮನೆಗಳು ಅಲ್ಲಿ ನೋಡಿಬಿಟ್ಟು ಒಂದು ಅರವತ್ತು ಎಪ್ಪತ್ತು ಮನೆಗಳನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಎಲ್ರಿಗೂ ಕ ರೆಡಿ ಡಾಕ್ಯುಮೆಂಟ್ಸು ನೋಡಿ, ಇಲ್ಲ ವ್ಯಾರಿ ವೆರಿಫಿಕೇಷನ್ ಮಾಡಿ ಸೇಮ್ ಪ್ರೊಸೀಜರ್ ಇರುತ್ತೆ ಅವ್ರಿಗೂ ಕೂಡ. ಯಾವುದೇ ಥರ ಫ್ರೀಯಾಗೆಲ್ಲ ಕೊಡಲ್ಲ, ಸೇಮ್ ಪ್ರೊಸೀಜರ್ ಇರುತ್ತೆ. ಇಷ್ಟು ಲಕ್ಷ ಕಟ್ಟಬೇಕು ಸರ್ಕಾರಕ್ಕೆ ಅಂತ ಇರುತ್ತೋ ಅಷ್ಟು ಕಟ್ಟಲೇಬೇಕಾಗುತ್ತಂತೆ ಅವರು. ಹಾಗಾಗಿ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಷನ್ ಮಾಡ್ತಾಯಿದ್ದಾರೆ. ಹಾಗಾಗಿ ಸ್ವಲ್ಪ ಡಿಲೇ ಆಯಿತು ಇದು. ಸಿಕ್ಸ್ತು ಹ್ಯಾಂಡ್ ಓವರ್ ಮಾಡಬೇಕು ಅಂತ ಎಲ್ಲ ಮಾತುಕತೆ ಆಗಿತ್ತು. ಬಟ್ ಏನು ಮಾಡಲಿಕ್ಕಾಗಲ್ಲ ಅಲ್ವಾ, ಈ ಥರ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಕೋಗಿಲದು ಸ್ವಲ್ಪ ಪ್ರಾಬ್ಲಮ್ ಆಗಿ ಫಿಫ್ಟೀನ್ತ್ ಅಥವಾ ಟ್ವೆಂಟಿ ಸಿಕ್ಸ್ತು ಆಗುತ್ತೆ. ಸುಮಾರು ಜನ ಕೇಳ್ತಾ ಇದ್ದೀರಾ, ಮೇಡಮ್ ಆನ್ಲೈನ್ದೆಲ್ಲ ಮುಗ್ದೋಗ್ಬಿಟ್ಟಿದೆ, ಕ್ಲೋಸ್ ಆಗಿದೆಯಂತೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನೀವು ಒಂದು ಸಲ ಹೋಗಿ ವಿಚಾರಿಸಿ, ಕಾವೇರಿ ಭವನಲ್ಲಿ ಹೋಗಿ ವಿಚಾರಿಸಿದ್ರೆ ನಿಮಗೆ ಅವರೇ ಒಂದು ಲಿಂಕ್ ಕೊಡ್ತಾರೆ. ಆ ಲಿಂಕಲ್ಲಿ ಓಪನ್ ಮಾಡಿ ನೋಡಿದ್ರೆ ನಿಮಗೆ ಯಾವ್ದ್ಯಾವ್ದು ಖಾಲಿ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲ ಅಲ್ಲಿನೇ ನಿಮಗೆ ಕ್ಲಾರಿಟಿ ಕೊಡ್ತಾರೆ ಎಲ್ಲಿ ಖಾಲಿ ಇದೆ ಏನು ಅಂತ ಹೇಳ್ಬಿಟ್ಟು. ನೀವು ಫಸ್ಟೇ ನೀವು ದುಡ್ಡನ್ನ ಕಟ್ಬಿಟ್ಟು ಆಮೇಲೆ ಹೋಗೋದಲ್ಲ, ಫಸ್ಟ್ ಹೋಗಿ ವಿಚಾರಿಸಿ ಮನೆಗಳು ನೀವು ಎಲ್ಲಿ ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಆಮೇಲೆ ಹೋಗಿ ವಿಚಾರಿಸ್ಬೇಕು. ಸೊ ಇದರಿಂದ ಎಲ್ರಿಗೂ ಅನುಕೂಲ ಆಗುತ್ತೆ. ದಯವಿಟ್ಟು ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ಫಸ್ಟು ಹೋಗಿ ವಿಚಾರಿಸಿ ಆಮೇಲೆ ನೀವು ಅಪ್ಲಿಕೇಶನ್ ಹಾಕಿ. ಫಸ್ಟೇ ಅಪ್ಲಿಕೇಶನ್ ಹಾಕ್ಬಿಟ್ಟು ನೀವು ಹೋಗಿ ವಿಚಾರಿಸೋದಲ್ಲ, ಎಲ್ಲಿ ಖಾಲಿ ಇದೆ ಏನು ಅಂತ ತಿಳ್ಕೊಂಡು ನೀವು ವಿಚಾರಿಸ್ಬಿಟ್ಟು ಫಸ್ಟು ಲೇ ಜಾಗನೆಲ್ಲ ನೋಡಿ ಆಮೇಲೆ ನೀವು ಹೋಗಿ ಅಪ್ಲಿಕೇಶನ್ನ ಹಾಕಬೇಕು. ಅಪ್ಲಿಕೇಶನ್ನು ಕೆಲವು ಜನ ಹೇಳ್ತಾ ಇದ್ದಾರೆ ಓಪನ್ ಆಯ್ತಿಲ್ಲ ಮೇಡಮ್ ಅಂತ ಹೇಳ್ಬಿಟ್ಟು. ಸೈಬರ್ ಸೆಂಟರ್ಗೆ ಹೋಗಿ ಮೊಬೈಲಲ್ಲಿ ಸರ್ವರು ಪ್ರಾಬ್ಲಮ್ ಇರೋದ್ರಿಂದ ಒಂದೊಂದು ಸಲ ನಿಮಗೆ ಓಪನ್ ಆಗಲ್ಲ ಅದು ಅಪ್ಲಿಕೇಶನು. ಸೊ ಹಂಗಾಗಿ ನೀವೇ ಡೈರೆಕ್ಟಾಗಿ ಕಾವೇರಿ ಭವನ್ಗೆ ಹೋಗಿ ಇಲ್ಲ ಸೈಬರ್ ಸೆಂಟರ್ಗೆ ಹೋಗಿ ವಿಚಾರಿಸಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು.
ಡಬಲ್ ಬೆಡ್ರೂಮ್ದು ತುಂಬ ಜನ ಕೇಳ್ತಾಯಿದ್ರು, ಡಬಲ್ ಬೆಡ್ರೂಮ್ದು ಯಾವ ಥರ ಮೇಡಮ್ ಏನಾಗುತ್ತೆ ಇವಾಗಲೇ ಅದನ್ನು ತುಂಬ ಜನ ನನಗೆ ಕಾಲ್ ಮಾಡಿದರು ಬಿಡಿ, ಇವಾಗಲೇ ನಾವು ಅಪ್ಲಿಕೇಶನ್ ಅದನ್ನು ಹಾಕ್ಬೋದಾ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇದು ಅದು ಬಿಡ್ಡಿಂಗ್ ಮಾಡಿದಾಗಲೇ, ಯಾವಾಗ ಬಿಡ್ಡಿಂಗ್ ಮಾಡ್ತಾರೆ ಸರ್ಕಾರದಿಂದ ಆವಾಗಲೇ ನೀವು ಬಿಡ್ಡಿಂಗ್ ಮಾಡಿನೇ ತೊಗೋಬೇಕು. ಅದಕ್ಕೆ ಯಾವುದೇ ಥರ ಅಪ್ಲಿಕೇಶನ್ ಆಗಲಿ ಡಾಕ್ಯುಮೆಂಟ್ಸ್ ಆಗಲಿ ಏನು ಬೇಕಾಗಲಿಲ್ಲ, ಡೈರೆಕ್ಟಾಗಿ ನೀವು ಬಿಡ್ ಮಾಡಿ ತೊಗೋಬೋದು. ಮತ್ತು ಇನ್ನು ಕೆಲವರು ಯಾರೋ ಒಬ್ಬರು ಮೆಸೇಜ್ ಮಾಡಿದರು, ಒಬ್ಬರಲ್ಲ ತುಂಬ ಸುಮಾರು ಒಂದು ನಾಲ್ಕೈದು ಜನ ಮೆಸೇಜ್ ಮಾಡಿದರು, ನಾವು ಸಿಂಗಲ್ ಬೆಡ್ರೂಮ್ ತೊಗೊಂಬಿಟ್ಟಿದ್ದೀವಿ ಮೇಡಮ್, ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೀವಿ, ಅಲ್ಲಿ ಆಲ್ರೆಡಿ ನಮ್ಗೆ ಅಲರ್ಟ್ ಆಗಿಬಿಟ್ಟಿದೆ, ಬಟ್ ಇವಾಗ ನಮಗೆ ಡಬಲ್ ಬೆಡ್ರೂಮ್ ಬೇಕು ಅನ್ನಿಸ್ತಿದೆ ಅಂತ. ಯಾವುದೇ ಕಾರಣಕ್ಕೂ ನೀವು ಕಟ್ಟಿರೋ ದುಡ್ಡನ್ನು ಅವರು ವಾಪಸ್ ಕೊಡಲ್ಲ ಯಾವುದೇ ಕಾರಣಕ್ಕೂ. ನಾನು ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಸಿಂಗಲ್ ಬೆಡ್ರೂಮ್ ಬೇಕಾ ಡಬಲ್ ಬೆಡ್ರೂಮ್ ಬೇಕಾ ಅಂತ ಫಸ್ಟೇ ಡಿಸೈಡ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ನ ಹಾಕಿ. ದಯವಿಟ್ಟು ಅಪ್ಲಿಕೇಶನ್ ಹಾಕಬೇಕಾದ್ರೇ ನೀವು ಸ್ವಲ್ಪ ಯೋಚನೆ ಮಾಡಿ ಯಾವ ಕಡೆ ಬೇಕು. ಮತ್ತು ನಾವು ಅಪ್ಲಿಕೇಶನ್ ಹಾಕಿ ನಿಮ್ಗೆ ಅಲರ್ಟ್ ಆದಮೇಲೂ ಕೂಡ ನಮಗೆ ಈ ಕಡೆ ಬೇಡ ಆ ಕಡೆ ಬೇಕು ಅಂದರೆ ಕೊಡಲ್ಲ. ನೀವು ಒಂದು ಸಲ ಡಿಸೈಡ್ ಮಾಡಿಕೊಂಡು ಮೈಂಡ್ ಸೆಟ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕಿ, ಇದೇ ಜಾಗದಲ್ಲಿ ಬೇಕು ನಮಗೆ, ಸಿಂಗಲ್ ಬೆಡ್ರೂಮ್ ಬೇಕಾ ಡಬಲ್ ಬೆಡ್ರೂಮ್ ಬೇಕಾ ಅಂತ ಡಿಸೈಡ್ ಮಾಡ್ಕೊಂಡು. ಸುಮಾರು ಜನ ನನಗೆ ಒಂದು ನಾಲ್ಕೈದು ವೀಡಿಯೋ ಕಮೆಂಟ್ ಮಾಡಿದರು, ಮೇಡಮ್ ಐವತ್ತು ಸಾವಿರ ಕಟ್ಬಿಟ್ಟಿದ್ದೀವಿ ನಾವು, ನಮ್ಗೆ ಇವಾಗ ಡಬಲ್ ಬೆಡ್ರೂಮ್ ಬೇಕು ಅನ್ನಿಸ್ತಿದೆ ಅಂತ. ದಯವಿಟ್ಟು ಆ ಥರ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬಿಟ್ರೆ ಆ ಥರ ಕೊಡಲ್ಲ. ಯಾಕಂದರೆ ಅದು ಅಲಾಟ್ಮೆಂಟ್ ಆದಮೇಲೆ ಚೇಂಜ್ ಮಾಡಲಿಕ್ಕೆ ಅವ್ರಿಗೂ ಬರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಕ್ವಾಲಿಟಿ ಬಗ್ಗೆ ಎಲ್ಲರೂ ಕೇಳ್ತಾಯಿದ್ರಿ, ಮೇಡಮ್ ಯಾವ ಥರ ಇದೆ ಕ್ವಾಲಿಟಿ, ಗೌರ್ಮೆಂಟ್ ಜಾಗ ಅಲ್ವಾ, ಗೌರ್ಮೆಂಟ್ ಕಟ್ತಿದ್ದಾರೆ ಅಂದರೆ. ನಾನು ನಿಮಗೆ ಒಂದು ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮಗೆ ಹತ್ತು ಲಕ್ಷದಲ್ಲಿ ಒಂದು ತರ್ಟಿ ಫಾರ್ಟಿಗೆ ಪಾಯ ಮತ್ತು ಬೇಸ್ಮೆಂಟ್ ಹಾಕೋಕ್ಕಾಗಲ್ಲ. ನಾವು ಈಗಿರೋ ಕಬ್ಬಣ, ಸಿಮೆಂಟು, ಕಲ್ಲು, ಇಟ್ಟಿಗೆ ಎಲ್ಲ ರೇಟು ಜಾಸ್ತಿ ಆಗಿದೆ. ಹತ್ತು ಲಕ್ಷಕ್ಕೆ ನೀವು ಜಾಗ ತಗೊಂಡು ಮನೆ ಕಟ್ಟಿಸ್ತೀವಿ ಅಂದರೆ ಎಷ್ಟು ಸಾಧ್ಯ ಆಗುತ್ತೆ ನೀವೇ ಯೋಚನೆ ಮಾಡಿ. ಹತ್ತು ಲಕ್ಷಕ್ಕೆ ನಿಮಗೆ ಅಷ್ಟು ಅಷ್ಟು ಮನೇನ ಕೊಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ವರ್ತ್ ಅಂತ ಹೇಳ್ತೀನಿ. ಇದನ್ನು ಬಿಟ್ಟು ನಾವು ಶ್ರೀಮಂತರು ಮೇಡಮ್, ನಮಗೆ ಇದೇ ದುಡ್ಡು, ನಾವು ಕಟ್ಟಬಲ್ಲ, ನಮಗೆ ಅಷ್ಟು ಬೆನಿಫಿಟ್ ಇದೆ, ಅಷ್ಟು ಇದಿದೆ ಅನ್ನೋರು ದಯವಿಟ್ಟು ನಾವು ಮಾಡ್ಬೋದು, ಮಾಡೋಕ್ಕಾಗೋದೇ ಇಲ್ಲ ಅಂತ ನಾನು ಹೇಳ್ತಿಲ್ಲ. ನಾನು ಹೇಳ್ತಿರೋದು middle class family, low class ಫ್ಯಾಮಿಲಿಗೆ, ನಮ್ಮಂಥವ್ರಿಗೆ ಮಾತ್ರ ನಾನು ಹೇಳ್ತಿರೋದು. ನಮ್ಗಳಿಗೆ ದಿನ ಪ್ರತಿ ತಿಂಗಳು ದುಡ್ದು ನಾವು ಬಾಡಿಗೆ ಕಟ್ಟೋದೇ ಕಷ್ಟದ ಜೀವನ ಆಗಿರುತ್ತೆ ಬೆಂಗಳೂರಲ್ಲಿ. ಅದರಲ್ಲಿ ನಮಗೆ ಅಲ್ಪ ಸ್ವಲ್ಪ ಉಳಿಸಿ ಯಾವುದೋ ಒಂದು ಚೀಟಿನೋ ಇಲ್ಲ ಸೇವಿಂಗ್ಸೋ ಮಾಡಿ ನಾವು ಸ್ವಲ್ಪ ದುಡ್ಡಿಟ್ಕೊಂಡಿರ್ತೀವಿ. ಅದರಲ್ಲಿ ನಾವು ಅಸಾಧ್ಯವಾದ ಮಾತು ಬೆಂಗಳೂರಲ್ಲಿ ನಾವು ಸೈಟ್ ತೊಗೊಂಡು ಮನೆ ಕಟ್ಟಿಸ್ತೀವಿ ಅಂತ ಹೇಳೋದು. ಕೋಟಿಗಟ್ಟಲೆ ಬೇಕು ಈಗ ನಾವು ಬೆಂಗಳೂರಲ್ಲಿ ಸೈಟ್ ತೊಗೊಂಡು ಮನೆ ಕಟ್ಟಿಸ್ಲಿಕ್ಕೆ. ಆ ಕೋಟಿ ಬದಲು ಹತ್ತು ಲಕ್ಷ ವರ್ತ್ ಅಂತ ನಾನು ಹೇಳ್ತೀನಿ. ಯಾವುದೇ ಥರ ನಾನು ಶ್ರೀಮಂತರಿಗೆ ನಿಜವಾಗ್ಲೂ ಹೇಳ್ತಿಲ್ಲ. ರಿಚ್ ಪೀಪಲ್ಸು ಬೈ ಬರ್ತ್ ಚಿನ್ನ ಸ್ಪೂನ್ ಇಟ್ಕೊಂಡಿರೋರಿಗೆ ನಾನು ಹೇಳ್ತಾ ಇಲ್ಲ, ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ನಾನು ಹೇಳ್ತಿರೋದು. ಅವಾಗ ದುಡ್ದು ಅವಾಗ ತಿನ್ನೋರಿಗೆ ನಾನು ಹೇಳ್ತಾ ಇರೋದು. ತುಂಬ ಜನ ಕಮೆಂಟ್ ಮಾಡಿದರೆ, ಓ ಹತ್ತು ಲಕ್ಷಕ್ಕೆ ಸೈಟೇ ಬಂದ್ಬಿಡುತ್ತೆ, ಆಯಿತು ಹತ್ತು ಲಕ್ಷಕ್ಕೆ ಎಲ್ಲೋ ಒಂದು ಸೈಟ್ ಬರುತ್ತೆ ಅಂತಲೇ ಅಂದ್ಕೊಳ್ಳಿ. ಸೈಟ್ ತೊಗೊಂಡು ನೀವು ಮನೆ ಕಟ್ಟಿಸ್ಲಿಕ್ಕೆ ಎಷ್ಟು ಬೇಕಾಗುತ್ತೆ, ಈಗಿನ ರೇಟ್ ಏನಿದೆ, ಕಬ್ಬಿಣದ ರೇಟು, ಸಿಮೆಂಟು, ಪ್ರತಿಯೊಂದ್ರ ರೇಟು ಜಾಸ್ತಿ ಆಗಿದೆ. ಮರಳು, ಕಬ್ಬಣ ಎಲ್ಲ ರೇಟು ಜಾಸ್ತಿ ಆಗಿದೆ, ಲೇಬರ್ಸು ಎಲ್ಲದ್ರದ್ದು ರೇಟ್ ಜಾಸ್ತಿನೇ ಇದೆ. ಅದರಲ್ಲಿ ನಾವು ಹತ್ತು ಲಕ್ಷಕ್ಕೆ ಮನೆ ಕಟ್ಸೋಕ್ಕಾಗುತ್ತಾ ಅಂತ ಯೋಚನೆ ಮಾಡಬೇಕು ಸ್ವಲ್ಪ. ಅದನ್ನು ನಾನು ಹೇಳಿದ್ದು. ಅದನ್ನು ಬಿಟ್ಟರೆ ನಿಮ್ಗೆ ಆಗೋದೇ ಇಲ್ಲ, ನಿಮಗೆ ಮನೆ ಕಟ್ಟಿಸ್ಲಿಕ್ಕೆ ಹತ್ತು ಲಕ್ಷಕ್ಕೆ ಸೈಟ್ ಬರುತ್ತೆ, ಇದ್ರ ಬಗ್ಗೆ ಎಲ್ಲ ನಾನು ಮಾತೇ ಆಡಿಲ್ಲ ಗುರು, ಅದ್ರ ಅವಶ್ಯಕತೆಯೇ ನನಗಿಲ್ಲ. ನೀವು ಮನೆ ಕಟ್ಟಿಸ್ತೀರಾ ಬಿಡ್ತೀರಾ, ನನಗೆ ಒಂದೇ ಇಂಟೆನ್ಷನ್ ಏನಂದರೆ ಯಾರಿಗೋ ಒಬ್ಬರಿಗೆ ಎಲ್ಪ್ ಆಗುತ್ತೆ ಅಂತ ಅಷ್ಟೇ ಇಂಟೆನ್ಷನ್ ಬಿಟ್ಟರೆ ಬೇರೆ ಯಾವುದೂ ನನಗೆ ಇಂಟೆನ್ಷನ್ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ನಾನು ಕೆಲವೊಂದು ಡಾಕ್ಯುಮೆಂಟ್ಸ್ ಬಗ್ಗೆ ಎಲ್ಲ ವೀಡಿಯೋದಲ್ಲೂ ನಾನು ಮೆನ್ಷನ್ ಮಾಡಿದ್ದೀನಿ. ಆದರೂ ಕೆಲವು ಜನ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಿದಾಗ ಮತ್ತು ಯೂಟ್ಯೂಬಲ್ಲೂ ಅಷ್ಟೇ ಒಂದು ವೀಡಿಯೋ ಮಾಡಿದಾಗ ಇನ್ನೊಂದು ಸಲ ಕೇಳ್ತಾ ಇರ್ತೀರ ಡಾಕ್ಯುಮೆಂಟ್ಸ್ ಬಗ್ಗೆ. ನಿಮಗೆ ಬಿ ಪಿ ಎಲ್ ಕಾರ್ಡು ಇರಲೇಬೇಕು. ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಸಬ್ಸಿಡಿ ಸಿಗುತ್ತೆ ಅಂತ ನಾನು ಹೇಳ್ತಿರೋದು. ಬಿ ಪಿ ಎಲ್ ಕಾರ್ಡ್ ಇರಲೇಬೇಕು, ಯಾಕಂದರೆ ಬಡವ್ರಿಗೆ ಅಂತ ಮಾಡ್ತಿರೋದು. ಆಲ್ಮೋಸ್ಟ್ ಬಡ ವರ್ಗದವ್ರಿಗೆ ಈಗ ಬಿಡಿ, ನಾನು ನಿಜವಾಗ್ಲೂ ಗೊತ್ತು ಎಲ್ಲರೂ ಶ್ರೀಮಂತರ ಹತ್ರನೂ ಬಿ ಪಿ ಎಲ್ ಕಾರ್ಡ್ ಇರುತ್ತೆ ಅಂತ. ಬಟ್ ಬಡವ್ರಿಗೆ ಸಿಕ್ಕಿರಲ್ಲ ಬಿ ಪಿ ಎಲ್ ಕಾರ್ಡ್ಗಳು, ಅದು ಶ್ರೀಮಂತರ ಹತ್ರ ಎಲ್ಲರ ಹತ್ರನೂ ಇರುತ್ತೆ. ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಅಂತ ಮೆನ್ಷನ್ ಮಾಡಿರೋದ್ರಿಂದ ನಾನು ಹೇಳ್ತಿದ್ದೀನಿ ಹೊರತು ಬೇರೆ ಏನೂ ಇಲ್ಲ. ಬಿ ಪಿ ಎಲ್ ಕಾರ್ಡ್ ಇರಬೇಕು, ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು, ಮತ್ತು ನಿಮಗೆ ಅಂದರೆ ಬೆಂಗಳೂರಲ್ಲೇ ಐದು ವರ್ಷ ಇದ್ದೀವಿ ಅಂತ ಹೇಳಲಿಕ್ಕೆ ಒಂದು ಪತ್ರ ಬೇಕು. ಅಂದರೆ ನಾವು ಇಷ್ಟು ವರ್ಷದಿಂದ ಬೆಂಗಳೂರಲ್ಲಿ ಐದು ವರ್ಷದಿಂದ ಸ್ಟೇ ಆಗಿದ್ದೀವಿ ಅಂತ ಹೇಳಲಿಕ್ಕೆ, ವಾಸ ದೃಢೀಕರಣ ಪತ್ರ ಐದು ವರ್ಷದಿಂದ ಇದ್ದೀವಿ ಅಂತ ಹೇಳಲಿಕ್ಕೆ, ಅಷ್ಟು ನಾ ಡಾಕ್ಯುಮೆಂಟ್ಸ್ನ ತಗೊಂಡು ನೀವು ಅಪ್ಲೈನ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನೀವು ಮಧ್ಯವರ್ತಿಗಳಿಗೆ ದುಡ್ಡು ಕೊಡಬೇಡಿ, ಮಧ್ಯವರ್ತಿಗಳಿಗೆ ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ಮಿಂಗಲ್ ಮಾಡ್ಕೋಬೇಡಿ. ನೀವೇ ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಎರಡು ದಿನ ನೀವು ಕಷ್ಟಪಟ್ಟು ಓಡಾಡಿದ್ರೆ ನಿಮ್ಮ ದುಡ್ಡು ನಿಮ್ಗೆ ಉಳಿಯುತ್ತೆ, ಮತ್ತು ನೀವು ಸೇವ್ ಮಾಡಿರೋ ದುಡ್ಡು ನಿಮಗೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಗೊತ್ತಾಗುತ್ತೆ, ಮತ್ತು ಯಾರ ಹತ್ರ ಕೊಟ್ಟಿರ್ತೀವಿ ಏನು ಅಂತ ನಿಮಗೆ ಕ್ಲಾರಿಟಿ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಅಮೌಂಟ್ನ ನೀವೇ ತೊಗೋಬೇಕು, ತೊಗೊಂಡು ಅಪ್ಲೈ ಮಾಡಿ. ಮತ್ತು ಇವಾಗ ಆಲ್ಮೋಸ್ಟ್ ಮುಗ್ದಿರೋದು ಅಂದರೆ ನೆಲಗುಳಿ ಮತ್ತು ಕಂಚನ್ಪುರ ಎರಡೂ ಮುಗ್ದಿದೆ, ಎರಡೂ ready to move. Already key ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ನಾನು ಅದನ್ನು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಫಿಫ್ಟೀನ್ತ್ ಅಥವಾ ಟ್ವೆಂಟಿ ಫಿಫ್ತ್ ಟ್ವೆಂಟಿ ಸಿಕ್ಸ್ತ್ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಸ್ವಲ್ಪ ಕೋಗಿಲಿದು ಕ್ಲಿಯರ್ ಆದಮೇಲೆ ಸ್ವಲ್ಪ ಅವರಿಗೆ ಮನೆಯದೆಲ್ಲ ಸ್ವಲ್ಪ ಕ್ಲಾರಿಟಿ ಕೊಟ್ಟು ಈ ಕಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಯಾವತ್ತು ಅಂತ ಮೆನ್ಷನ್ ಮಾಡ್ತೀನಿ. ಮತ್ತು ಟೂ ಬಿ ಎಚ್ ಕೆದು ಬಿಡ್ಡಿಂಗ್ ಯಾವಾಗ ಮೇಡಮ್ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಟೂ ಬಿ ಎಚ್ ಕೆದು ಬಿಡ್ಡಿಂಗ್ ಮಾಡೋದಕ್ಕಿಂತ ಮುಂಚೆ ನಮಗೆ ಇನ್ಫಾರ್ಮ್ ಮಾಡ್ತಾರೆ. ಅಂದರೆ ನಮ್ಮ ಜಮೀರವರು ಸ್ವಲ್ಪ ದಿನ ಮುಂಚೆನೇ ಯಾವ ಯಾವತ್ತು ಏನು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಒಂದು ವೀಕ್ ಮೊದಲೇ ನಿಮಗೆ ತಿಳಿಸ್ತೀನಿ ಯಾವತ್ತು ಬಿಡ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆವತ್ತು ನೀವು ಅಲ್ಲಿ ಹೋಗಿ ಬಿಡ್ ಮಾಡಿ ಆರಾಮಾಗಿ ನೀವು ಅಪ್ಲೈ ಮಾಡಿ ತೊಗೋಬೋದು. ಬಿಡ್ಡಿಂಗು ಇಷ್ಟೇ ಬರುತ್ತೆ ಅಷ್ಟೇ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಮತ್ತು ಸುಮಾರು ಕ್ವಶನ್ಸ್ಗೆ ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಯಾರೇ ಆದ್ರೂ ಅಷ್ಟೇ, ಯಾವ ಲೇಔಟ್ಗಂದ್ರೂ ನಾನು ಲೊಕೇಶನ್ನ ನೀವೇ ಲೊಕೇಶನ್ ಹಾಕೋಬೋದು. ಈ ಏರಿಯಾ ಅಂತ ಗೊತ್ತಿದ್ದರೆ ಲೊಕೇಶನ್ ಹಾಕ್ಕೊಂಡು ನೀವು ಆರಾಮಾಗಿ ಹೋಗಿ ಅಲ್ಲಿ ಸೆಕ್ಯೂರಿಟಿಗಳು ಮತ್ತು ಗಾರ್ಡ್ಗಳು ಯಾರಾದರೂ ಇದ್ದೇ ಇರ್ತಾರೆ. ಎಲ್ಲ ಲೇಔಟಲ್ಲೂ ಅಷ್ಟೇ, ಒಬ್ಬೊಬ್ಬರು ಸೆಕ್ಯೂರಿಟಿಗಳು ಇಲ್ಲ ವರ್ಕರ್ಸು ಮ್ಯಾನೇಜರ್ಸು ಯಾರಾದರೂ ಇದ್ದೇ ಇರ್ತಾರೆ. ಅಲ್ಲಿ ಹೋಗಿ ವಿಚಾರಿಸಿದ್ರೆ ಅವರೇ ನಿಮಗೆ ಮನೆಗಳ್ನ ತೋರಿಸ್ತಾರೆ. ಅಂದರೆ ಯಾವುದು ರೆಡಿ ಒಂದು ಡೆಮೋ ರೂಮ್ ಅಂತ ಮಾಡಿರ್ತಾರೆ, ಆ ಮನೇನ ನಿಮಗೆ ತೋರಿಸ್ತಾರೆ. ಆರಾಮಾಗಿ ಹೋಗಿ ನೋಡ್ಕೊಂಬರ್ಬೋದು. ಫ್ಯಾಮಿಲಿ ಅಂದರೆ ನೀವು ಇನ್ವೆಸ್ಟ್ ಮಾಡ್ತೀವಿ ಅಂತ ಇದ್ದರೆ ನೀವು ಫ್ಯಾಮಿಲಿಗೆ ತೋರಿಸೋದು ಉತ್ತಮ ಅಂತ ಹೇಳ್ತೀನಿ. ಫ್ಯಾಮಿಲಿಗೆ ಯಾಕಂದರೆ ನೀವುಗಳು ಕೆಲ್ಸಕ್ಕೆ ಹೋಗ್ಬಿಡ್ತೀರ, ಫ್ಯಾಮಿಲಿಗಳು ತಾನೇ ಮನೇಲಿರೋದು. ಸೊ ಅವ್ರಿಗೆ ಹೋಗಿ ಅವ್ರನ್ನ ಕರ್ಕೊಂಡೋಗಿ ಅವರಿಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸೋದು ಅನಿಸಿದ್ರೆ ನೀವು ಇನ್ವೆಸ್ಟ್ ಮಾಡಿ. ನಾನು ನನ್ನ ನಾನು ಬಂದು ನಾನು ಹೋದಾಗ ನನ್ನ ಸಬ್ಸ್ಕ್ರೈಬರ್ಸು ಸಿಕ್ಕಿದಾಗ ನಾನು ಕೇಳಿರೋ ಮಟ್ಟಿಗೆ ನಿಜವಾಗ್ಲೂ ಇದು ಇಷ್ಟು ಬೆಲೆಗೆ ವರ್ತ್ ಮೇಡಮ್ ಅಂತಲೇ ಹೇಳಿರೋದು. ತುಂಬ ಅನುಕೂಲ ಆಗಿದೆ ಇದಕ್ಕೆ, ಇದರಿಂದ ನನಗೆ ಅಂತ ಹೇಳಿ ತುಂಬ ಜನ ನನಗೆ ಹೇಳಿದ್ದಾರೆ. ಬಟ್ ನನಗೆ ಸ್ವಲ್ಪ ಅವ್ರನ್ನೆಲ್ಲ ಮಾತಾಡಿಸಿ ವೀಡಿಯೋದಲ್ಲಿ ಅವ್ರನ್ನು ಎಕ್ಸ್ಪೋಸ್ ಮಾಡೋಕ್ಕೆ ಸ್ವಲ್ಪ ನನಗೆ ಒಂಥರ ಅನ್ನಿಸ್ತು. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ತುಂಬ ಜನ ಸಬ್ಸ್ಕ್ರೈಬರ್ಸು ಸಿಕ್ಕಿ ಇದೇ ಮಾತು ಹೇಳಿದ್ದಾರೆ, ವರ್ತ್ ಅನ್ನಿಸುತ್ತೆ ಮೇಡಮ್ ಇಲ್ಲಿ ಅಂತ ಹೇಳ್ಬಿಟ್ಟು. ಸುಮಾರು ಜನ ಕಮೆಂಟ್ ಮಾಡ್ತಿದ್ದೀರಾ. ನಾನು ಯಾವುದೇ ಥರ ಆಗಲಿ ಜಾತಿ ಬಗ್ಗೆ ನಾನು ನಿಜವಾಗ್ಲೂ ಮಾತಾಡಲ್ಲ, ಮಾತಾಡೋ ಅಷ್ಟು ಯೋಗ್ಯತೆ ಆಗಲಿ ಅರ್ಹತೆ ಆಗಲಿ ನಮಗಿಲ್ಲ. ಕೆಲವು ಜನ ಮೆನ್ಷನ್ ಮಾಡೋದು ಮುಸ್ಲಿಮ್ಸ್ ಅವ್ರಿಗೆ ಮಾತ್ರ ಸಿಗುತ್ತೆ, ಅವ್ರಿಗೆ ಸಿಗುತ್ತೆ, ಇವ್ರಿಗೆ ಸಿಗುತ್ತೆ. ನಮ್ಮ ಜನ ಏನಂದರೆ ಅವರು ಟ್ರೈ ಮಾಡೋದೇ ಇಲ್ಲ. ಕೂತಿರೋ ತನಕ ಎಲ್ಲ ಆಗಬೇಕು ಅಂದರೆ ಯಾರಿಗೆ ಸಾಧ್ಯ? ಎಲ್ರು ಯಾರಾದರೂ ಹುಡ್ಕೊಂಬಂದು ನಿಮಗೆ ಇಲ್ಲಿ ಇಲ್ಲಿ ಜಮೀನು ಮಾಡಿದ್ವಿ ತೊಗೊಳಪ್ಪ, ಒಂದು ಸೈಟ್ ಮಾಡಿದ್ವಿ, ಇಲ್ಲ ಒಂದು ಅಲ್ಲ ಇದಿದೆ ಫ್ಲಾಟ್ ಇದೆ ತೊಗೊಳಪ್ಪ ಅಂತ ಯಾರೂ ಕೊಡಲ್ಲ. ನೀವು ಹೋಗಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡು ನೀವು ಹೋಗಿ ಅಪ್ಲೈ ಮಾಡಿ ತೊಗೋಬೇಕು. ಅದನ್ನು ಬಿಟ್ಬಿಟ್ಟು ಅವ್ರಿಗೆ ಕೊಡ್ತಾರೆ ನಮಗೆ ಕೊಡಲ್ಲ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡಿರೋರಿಗೆ ನಾನು ಈ ವಿಡಿಯೋ ಹೇಳ್ತಿರೋದು. ಈ ವಿಡಿಯೋದಲ್ಲಿ ನೀವು ಹೋಗಿ ಸ್ವಲ್ಪ ಓಡಾಡಿ ಮಾಡಿದ್ರೆ ಎಲ್ಲ ಕೆಲಸನೂ ಖಂಡಿತವಾಗ್ಲೂ ಆಗುತ್ತೆ.
ಇಷ್ಟೇ ನನ್ನ ಕ್ಲಾರಿಟಿ. ನೆಕ್ಸ್ಟ್ ವಿಡಿಯೋ ನಾನು ಸ್ವಲ್ಪ ಎಡಿಟಿಂಗ್ ಇನ್ನೂ ಎಲ್ಲ ಬ್ಯಾಲೆನ್ಸ್ ಇದೆ. ನಿಮಗೆ ತೋಟಗಾನಹಳ್ಳಿ ಅಂತ ನೋಡಿ ಕೇಳಿರ್ಬೋದು, ತೋಟಗಾನಹಳ್ಳಿ ಅಲ್ಲಿದು ವೀಡಿಯೋಸ್ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಆ ಕಡೆ ಬುಕ್ ಮಾಡ್ಕೊಂಡಿದ್ದೀರಾ ಕಮೆಂಟ್ ಮಾಡಿ, ಯಾವ್ಯಾವ ಕಡೆ ಬುಕ್ ಮಾಡಿದ್ದೀರಾ ನೀವು ಅಂತ. ನನಗೂ ನಮ್ಮ ಸಬ್ಸ್ಕ್ರೈಬರ್ಸ್ ಇಲ್ಲೆಲ್ಲ ಬುಕ್ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಖುಷಿಯಾಗುತ್ತೆ. ದಯವಿಟ್ಟು ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much for watching. Thank you.